ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಭಾಗ್ಯಲಕ್ಷ್ಮಿ ಬಾಂಡ್ ಫ್ರೆಂಡ್, 18 ವರ್ಷ ಪೂರ್ಣಗೊಂಡ ನಂತರ ಏನೋ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಣ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಫ್ರೆಂಡ್, ಏನು ಸುಮಾರು ಕುಮಾರಸ್ವಾಮಿ ಮತ್ತು BJP ಸಮ್ಮಿಶ್ರ ಇದ್ದಾಗ ಮೊದಲಿಗೆ 50,000 ರೂಪಾಯಿ ಬಾಂಡು ಪುಟ್ಟ ಹೆಣ್ಣು ಮಗುವಿಗೆ ಬಾಂಡ್ ಮಾಡಿದರು. ಫ್ರೆಂಡ್, 18 ವರ್ಷ ತುಂಬಿದ ನಂತರ ಅದು ಹಣ ಸಹಾಯ ಆಗಲಿ ಅಂತ ಈಗ ಸದ್ಯಕ್ಕೆ ಈಗ ಹಣ ಸಾಕಷ್ಟು ಜನ ತಗೊಂಡಿದ್ದಾರೆ ಅರ್ಜಿ ಸಲ್ಲಿಸಿ. ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಅಲ್ಲ, ಭಾಗ್ಯಲಕ್ಷ್ಮಿ ಬಾಂಡು ನಾವು ಹಣ ಪಡೆಯೋದಾಗಲಿ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹಳೆ ಬಾಂಡ್ಗಳೆಲ್ಲ 18 ವರ್ಷ ಮೇಲೆ ಹೆಣ್ಮಕ್ಳಿಗೆಲ್ಲ 18 ವರ್ಷ ತುಂಬಿ ಈ ಬಾಂಡ್ಗಳು ಹಣ ಯಾವ ಥರ ಪಡೆಯೋದು ಅಂತ ಗೊಂದಲದಲ್ಲಿದ್ದಾರೆ. ನಮ್ಮ ಕಣ್ಣಂಗೆ ಒಬ್ಬರು ಸುಮಾರು ಸಮಾಜ ಕಲ್ಯಾಣ ಇಲಾಖೆಗೆ ಹತ್ತತ್ರ ಒಂದು 20 ದಿನ ಒಂದು ತಿಂಗಳ ಹತ್ರ ಹೋಗಿ ಡಾಕ್ಯುಮೆಂಟ್ಸ್ ಅದು ಇದು ಅಂದ್ಕೊಂಡು ಸತತವಾಗಿ ತಿರುಗಿ ನಂತರ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೋಸ್ಕರ ಈಗ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಉಪಯೋಗ ಆಗಲಿ ಅಂತ ನಿಮಗೆ ಡಾಕ್ಯುಮೆಂಟ್ಸ್ ಯಾವ್ಯಾವ ಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್, ಈಗ ಭಾಗ್ಯಲಕ್ಷ್ಮಿ ಬಾಂಡು ಏನೋ ಗೌರ್ಮೆಂಟ್ ಸರ್ಕಾರ ಬಂದಾಗ, ಕುಮಾರಸ್ವಾಮಿ ಅವರ ಸರ್ಕಾರ ಬಂದಾಗ 50,000 ಮಾಡಿದ್ರು. ನಂತರ ಯಡಿಯೂರಪ್ಪ ಸರ್ಕಾರ ಬಂದಾಗ 1 ಲಕ್ಷ ರೂಪಾಯಿ ಮಾಡಿದ್ರು. LIC bond ಅಂತ ಮಾಡಿದ್ರು. LIC bond, ಈ LIC ಕಡೆಯಿಂದನೇ ಈಗ ಬಾಂಡ್ ಮಾಡಿ ಇತ್ತೀಚಿನ ದಿನಗಳಲ್ಲಿ ಅವು 18 ವರ್ಷ ಪೂರ್ಣಗೊಳ್ತಾ ಬರ್ತಾ ಇದ್ದಾವೆ. ಆ ಬಾಂಡ್ ಹಣ ಪಡೆಯೋದು ನಿಮಗೆ ಸುಲಭ ಆಗಲಿ ಅಂತ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನೀವು ಆ ಹಣ ಪಡಿಬೇಕು ಅಂದರೆ ನಿಮ್ಮ ಮಗುವಿಗೆ 18 ವರ್ಷ ತುಂಬಿರಬೇಕು. 18 ವರ್ಷ ತುಂಬಿದ ನಂತರ ನೀವು 50,000 ಆಗಲಿ, 1 ಲಕ್ಷ ರೂಪಾಯಿ ಆಗಲಿ ನಿಮ್ಮ ಹಣ ನಿಮಗೆ ಕೈಗೆ ಸಿಗುತ್ತೆ. ಅವು ನಾವು ಯಾವ ರೀತಿ ಬೇಕು, ಡಾಕ್ಯುಮೆಂಟ್ಸ್ ಯಾವ ಯಾವ ರೀತಿ ನಾವು ಹೊಂದ್ಕೋಬೇಕು ಅಂತ ಅಂದರೆ, ನಿಮ್ಮ ಹತ್ತಿರ ಇರುವಂತಹ ಅಂಗನವಾಡಿ ಟೀಚರ್, ಅಂದರೆ ನಿಮ್ಮ ಏರಿಯಾದಲ್ಲಿ ಅಂಗನವಾಡಿ ಟೀಚರ್ ಹತ್ರ ನೀವು ಮೊದಲು ಹೋಗಿ ಅವ್ರ ಹತ್ರ ವಿಚಾರ ತಿಳಿಸಿ ನಿಮಗೆ. ಯಾಕೆಂದರೆ ಸಮಾಜ ಕಲ್ಯಾಣ, ಶಿಶು ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಏನಿದೆಯೋ ಅವ್ರಿಗೆ ಆಯಾಯ ಕ್ಷೇತ್ರದ ಅಂಗನವಾಡಿ ಟೀಚರ್ಗಳಿಗೆ ವಹಿಸಿರ್ತಾರೆ. ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂಗನವಾಡಿ ಟೀಚರ್ ಹತ್ರ, ನಮ್ಮ ಮಗಿಗೆ ಈ ಥರ 18 ವರ್ಷ ತುಂಬಿದೆ, ನಾವು ಬಾಂಡ್ಗೆ ಹಣ ಬೇಕು, ಮುಂದಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ಗೆ ಹಣ ಬೇಕು ನಮಗೆ ಅಂತ ತಿಳಿಸಿ, ಅವ್ರಿಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಹೇಳ್ತಾರೆ ನೀವು ಸಬ್ಮಿಟ್ ಮಾಡಿ. ನೋಡಿ, ನಾವು ಒಂದು ಸರಿ ಅದು ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಸಬ್ಮಿಟ್ ನೀವು ಇಲ್ದರು ಯಾವ್ಯಾವ ಇದು ಇಲ್ವೋ ಐತೋ ನೋಡ್ಕೊಂಡು ನೀವು ಡಾಕ್ಯುಮೆಂಟ್ಸು ಹೊಂದ್ಕೊಂಡು ನೀವು ಅಂಗನವಾಡಿ ಟೀಚರ್ ಹತ್ರ ಎಲ್ಲ ವಿಚಾರಿಸ್ಕೊಂಡು ನಂತರ ನೀವು ಸಮಾಜ ಕಲ್ಯಾಣ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಹತ್ರ ನೀವು ಹೋಗಿ ಅಲ್ಲಿ ಸಬ್ಮಿಟ್ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅಲ್ಲಿ ನೀವು ಬರಬೇಕಾಗುತ್ತೆ. ಫ್ರೆಂಡ್, ನಿಮಗೆ ಮತ್ತು ನಿಮಗೆ ಮೇನು ಆಧಾರ್ ಕಾರ್ಡಲ್ಲಿರುವಂಥ OTP ಏನು, ಆ ಮಗುವಿನ ಹೆಸರಿನಲ್ಲಿ ಇರುವಂಥ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ OTP main ಬರುತ್ತೆ. ಆ ಮೊಬೈಲ್ ನಂಬರ್ ನೀವು ತಗೊಂಡೋಗ್ಬೇಕು. ಯಾಕಂದರೆ ನಿಮ್ಮ ಮಗುವಿನ ಹೆಸರಲ್ಲಿ ಆಧಾರ್ ಕಾರ್ಡ್ಗೆ ಆನ್ಲೈನ್ ಅಪ್ಲೈ ಮಾಡುವಾಗ OTP ಬರುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಇಷ್ಟು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮ್ಮ ಅಂಗನವಾಡಿ ಟೀಚರ್ ಹತ್ರ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಈಗ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕು ಭಾಗ್ಯಲಕ್ಷ್ಮಿ ಬಾಂಡಿಗೆ ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ಮೊದಲಿಗೆ ನೀವು ಭಾಗ್ಯಲಕ್ಷ್ಮಿ ಬಾಂಡ್ ಹಣ ಪಡೆಯೋಕ್ಕೆ ಮೊದಲಿಗೆ ಏನೇನು ಬೇಕು ಅಂತ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಮೊದಲಿಗೆ LIC ಕಚೇರಿಯ ಅರ್ಜಿ ನಮೂನೆ. ಈ LIC bond ಅರ್ಜಿ ನಮೂನೆ ಅದು ಅಲ್ಲೇ ಹತ್ರ ನಿಮಗೆ ಸಿಗುತ್ತೆ. ಅವರೇ ಟೀಚರೇ ನಿಮಗೆ ಅವೆಲ್ಲ ಮೆನ್ಷನ್ ಮಾಡ್ತಾರೆ. ನೆಕ್ಸ್ಟ್ ನಿಮಗೆ ಚಾಲ್ತಿಯಲ್ಲಿರುವಂಥ ಬ್ಯಾಂಕ್ ಅಕೌಂಟ್ ನಂಬರ್ ನೋಡಿ. ಮೇನು ಬ್ಯಾಂಕ್ ಅಕೌಂಟು ನೀವು ಚಾಲ್ತಿಯಲ್ಲಿರಬೇಕು. ಈಗ ದುಡ್ಡು ಹಾಕೊಂಡು ತೆಗಿತಾ ಇರಬೇಕು. ಒಂದು ವರ್ಷ ಮಾಡಿ 5 ವರ್ಷ ಮಾಡಿರೋವೆಲ್ಲ ನೀವು ಕೊಡೋಕೆ ಹೋಗ್ಬೇಡ್ರಿ. ದುಡ್ಡು ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ ಮಾಡಿ, ಆ ತಿಂಗಳದು ದುಡ್ಡು ಹಾಕಿ ಒಂದು ಸರಿ ನೀವು ತೆಗೀರಿ, ಟ್ರಾನ್ಸಾಕ್ಷನ್ ಆಗಿರೋದು. ಮತ್ತು ಇನ್ನೊಂದು ಜೀರೋ ಬ್ಯಾಲೆನ್ಸ್ ಇರಬಾರ್ದು. ಮಗುವಿನ ಹೆಸರಲ್ಲಿ ಏನಾರು ಜೀರೋ ಬ್ಯಾಲೆನ್ಸ್ ಇದ್ದರೆ, ನಿಮ್ಮ ಹೆಣ್ಣು ಮಕ್ಕಳು ಹೆಸರಲ್ಲಿ ಜೀರೋ ಅಕೌಂಟ್ ಅಂತ ಓಪನ್ ಮಾಡಿಸ್ತಾರಲ್ಲ, ಜೀರೋ ಅಕೌಂಟು, ಅದೇನಾದ್ರು ಇದ್ದರೆ ನೀವು ತೆಗಿಸ್ಬೇಕು ಅಂತ ಹೇಳಿ ತಿಳಿಸ್ತಾರೆ. ಜೀರೋ ಅಕೌಂಟ್ ಇದ್ದರೆ ನೀವು ತೆಗಿಸ್ಬೇಕಾಗುತ್ತೆ. ಆ ನಂತರ ಮೂರನೇದು ಅವ್ರು ಕೇಳ್ತಾ ಇದ್ದರೆ ಲಕ್ಷ್ಮಿ ಬಾಂಡ್ ಏನು ಮೂಲ ಅಂದರೆ ಭಾಗ್ಯಲಕ್ಷ್ಮಿ ಬಾಂಡು ಮೂಲ ಬೇಕು, ಒರಿಜಿನಲ್ಲು ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮತ್ತು ಮಗುವಿನ ಜನನ ಪತ್ರ, ಇಲ್ಲಿ ಮಗುವಿನ ಹುಟ್ಟಿರೋ ಜನನ ಪತ್ರ ಇರುತ್ತಲ್ಲ, ಆ ಜನನ ಪತ್ರ ಬೇಕು. ಒಂದು ಜೆರಾಕ್ಸ್ ಕಾಪಿ ನೀವು ಜನನ ಪತ್ರ ನೀವು ಕೊಡಬೇಕಾಗುತ್ತೆ. ಮತ್ತು ಇನ್ನೊಬ್ಬರು ತಾಯಿ ಕಾರ್ಡ್ ಅಂತ ಕೇಳ್ತಾರೆ. ತಾಯಿ ಕಾರ್ಡು ಅವೆಲ್ಲ ಇರ್ತವಲ್ಲ, ಆ ತಾಯಿ ಕಾರ್ಡು ಸಹ ಕೇಳೋ ಥರ ಕೇಳ್ತಾರೆ. ನೆಕ್ಸ್ಟು ಇಲ್ಲಿ ಪೋಷಕರ ಅಥವಾ ಮಗುವಿನ ಹೆಸರು ಬದಲಾವಣೆ ಅಂದರೆ ಮಗು ಹೆಸರು ತಂದೆಯವರು ಈಗ ಭಾಗ್ಯಲಕ್ಷ್ಮಿ ಬಾಂಡಲ್ಲಿ ಏನಾರ ಒಂದು ಹೆಸರು ಕೊಟ್ಟಿರ್ತಾರೆ ಹುಟ್ಟುವಾಗ, ಮತ್ತು ಸೆಂಟ್ರಲ್ಲಿ ಮಗುವಿನ ಹೆಸರು ಚೇಂಜ್ ಮಾಡಿರ್ತಾರೆ. ಆ ಥರ ಏನಾರ ಚೇಂಜ್ ಮಾಡಿದರೆ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರ ದೃಢೀಕರಣ ಪತ್ರ ಬೇಕು, ಅಂದರೆ ಸರ್ಟಿಫಿಕೇಟ್ ಅಂದರೆ ಮಗು ಹೆಸರದ ಸರ್ಟಿಫಿಕೇಟ್ ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ನೀವು ಡಾಕ್ಯುಮೆಂಟ್ಸ್ ಬೇಕು. ನಂತರ ನಿಮಗೆ ಫಲಾನುಭವಿಯ ವ್ಯಾಸಂಗ ಮಾಡಿದ ಶಾಲೆಯಿಂದ ವ್ಯಾಸಂಗ ದೃಢೀಕರಣ ಪತ್ರ, ಅಂದರೆ ಏನು ಮಗು ಓದ್ತಾ ಇದೆಯಲ್ಲ, ಹೆಣ್ಣು ಮಗು ಓದ್ತಾ ಇದೆಯಲ್ಲ, ಆ ಓದ್ತಾ ಇದ್ದರೆ ಹೆಣ್ಣು ಮಗುವಿನ ಸ್ಟಡಿ ಸರ್ಟಿಫಿಕೇಟ್ ಅಂದರೆ ಎಷ್ಟನೇ ತರಗತಿ, ಮೇನ್ ಸ್ಟಡಿ ಸರ್ಟಿಫಿಕೇಟಲ್ಲಿ ಮೇನು ಫಸ್ಟ್ ಇಯರ್ ಓದ್ತಿದ್ರೆ ಫಸ್ಟ್ ಇಯರ್ ಅಂತ ಹಚ್ಚಿ, ಸೆಕೆಂಡ್ ಇಯರ್ ಅಂತ ಸೆಕೆಂಡ್ ಇಯರ್ ಹಚ್ಚಿ, ಒಂದು ಫೋಟೋ ಸಮೇತ ನಾಲ್ಕು ಫೋಟೋ ಅಂಟಿಸಿ ಪ್ರಿನ್ಸಿಪಲ್ ಹತ್ರ ಸೈನ್ ಎಲ್ಲ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಅದು ಹಚ್ಚರ್ ಇಲ್ಲ ಹಚ್ಚರ್ ಇಲ್ಲ ಅಂತ ಹೇಳ್ತಾರೆ. ಸ್ಟಡಿ ಸರ್ಟಿಫಿಕೇಟು ನೆಕ್ಸ್ಟು ಇಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, ಸುಮಾರು 18 ವರ್ಷ ಆಯಿತು, ಬಾಂಡ್ ಏನಾರು ನೀವು ಮಿಸ್ ಆಗಿ ಕಳ್ಕೊಂಡಿದ್ರೆ, ನೀವು ಬಾಂಡ್ಗಳಿಲ್ಲ ನಮ್ಮ ಹತ್ರ ನಾವೇನು ಮಾಡೋದು ಸರ್ ಅಂತ ನೀವೇನೋ ಬಾಂಡ್ಗಳು ಏನೋ ಕಳ್ಕೊಂಡಿದ್ರೆ ಅದ್ರ ಜೆರಾಕ್ಸ್ ಇದ್ದರೆ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಜೆರಾಕ್ಸ್ ಇದ್ದರೆ ಹಾಕಿ ಅಂತಾರೆ. ಮತ್ತು ಇಲ್ಲಿ FIR ಪ್ರತಿಯನ್ನು ಲಗತ್ತಿಸಿ ಅಂತ ಕೇಳ್ತಾರೆ. ಏನೋ FIR ಅಂತ ಜೆರಾಕ್ಸು ಸಹ ಲಗತ್ತಿಸಿ ಅಂತ ಹೇಳಿದ್ರೆ, ಈಗ ಆನ್ಲೈನ್ ಮತ್ತು ನೀವು ಅದನ್ನು ಜೆರಾಕ್ಸು ಸಹ ಇಲ್ಲ ಅಂದರೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಆನ್ಲೈನಲ್ಲಿ ಎಂಟ್ರಿ ಮಾಡಿರುವ ಪ್ರತಿ, ಅಂದರೆ ನೀವು ಮಗುವಿಂದ ಆನ್ಲೈನಲ್ಲಿ ಏನಾರು ಎಂಟ್ರಿ ಮಾಡಿರ್ತೀರಲ್ಲ, ಆ ಎಂಟ್ರಿ ನೀವು ದೃಢೀಕರಿಸಬೇಕು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ದೃಢೀಕರಿಸಿದ ಲಗತ್ತಿಸುವುದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ನೀವು ಮಗು ಏನಾರು ದತ್ತು ತಗೊಂಡಿದ್ರೆ, ಅಂದರೆ ಆ ಮಗು ಏನಾರು ನೀವು ದತ್ತು ತಗೊಂಡಿದ್ರೆ ಆ ಕಾನೂನಾತ್ಮಕವಾಗಿ ದತ್ತು ಪಡೆದಂಥ ಪೋಷಕರ ಹೆಸರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ದೃಢೀಕರಿಸುವುದು. ಅಂದರೆ ನೀವು ಆ ದತ್ತು ಪಡೆದಿರುವಂಥ ಸರ್ಟಿಫಿಕೇಟು ನೀವು ತಗೊಂಡು ದತ್ತು ಪಡೆದಿರೋ ಮಕ್ಕಳುಗಳಿಗೆ ಮಾತ್ರ ಇಲ್ಲಿ ಕೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಫಲಾನುಭವಿಗಳ ತಂದೆ ತಾಯಿ ಹೆಸರು, ಅಂದರೆ ಏನು ಆ ಮಗುವಿನ ಹೆಣ್ಣು ಮಗುವಿನ ತಂದೆ ತಾಯಿ ಹೆಸರು, ಆಧಾರ್ ಕಾರ್ಡು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಫ್ರೆಂಡ್, ಇಷ್ಟೆಲ್ಲ ಮೆನ್ಷನ್ ಮಾಡಿ ನೀವು ಇಲಾಖೆಗೆ ಹೋಗಬೇಕಾದ್ರೆ ಸಮಾಜ ಕಲ್ಯಾಣ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಹತ್ರ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ನೀವು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಂಗನವಾಡಿ ಟೀಚರೇ ಸಹ ನಿಮ್ಮನ್ನ ಕರ್ಕೊಂಡು ಬಾಂಡಿಗೆ ನೀವು ಅಪ್ಲೈ ಮಾಡಿಸ್ತಾರೆ ಅಂತಲೇ ತಿಳಿಸ್ತೀನಿ. ನೋಡಿ, ಇಲ್ಲಿ ಸರ್ಕಾರದಿಂದ ಇದು ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಇಲ್ಲಿ ಯಾವುದೇ ಥರದ್ದು ಹಣ ಈಸ್ಕೊಳ್ಳಲ್ಲ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಈ ಸರ್ಕಾರದಿಂದ ಇದ್ರ ಬಗ್ಗೆ ಹಣ ಇಲ್ಲಿ ಯಾವುದು ಕೊಡೋಕ್ಕೆ ಹೋಗಬೇಡಿ ಯಾರು ಕೇಳಿದ್ರು. ಬಟ್ ಇಲ್ಲಿ ಸರ್ಕಾರದಿಂದ ಇಷ್ಟು ಹಣ ಅಂತ ನಿಗದಿ ಮಾಡಿಲ್ಲ. ಈ ಬಾಂಡು ನೀವು ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಹೋದಾಗ ಇಲ್ಲಿ ಯಾರು ಸಹ ಮಧ್ಯವರ್ತಿಗಳ ಹಾವಳಿಗೆ ಹೋಗೋಕ್ಕೆ ಹೋಗಬೇಡಿ. ನೇರವಾಗಿ ನೀವು ಅಂಗನವಾಡಿ ಕಾಂಟ್ಯಾಕ್ಟ್ ಮಾಡಿ. ದುಡ್ಡು ಇಲ್ಲಿ ಸರ್ಕಾರದವ್ರು ಯಾವುದೇ ರೀತಿ ಇಲ್ಲ, ನೀವು ಹೋಗಿ ಮಾಮೂಲಿ ಎಂಟ್ರಿ ಮಾಡಿಸಿ ನೀವು ಬರಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಇಷ್ಟು ನಿಮಗೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಇಷ್ಟು ಡಾಕ್ಯುಮೆಂಟ್ಸ್ ನೀವು ಇರಲೇಬೇಕು. ಯಾಕೆಂದರೆ ಇಷ್ಟು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಅವರು ತಾಳಲ್ಲ, ಅದು ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತಲೇ. ಹಾಗಾಗಿ ಇಷ್ಟು ನೀವು ಮುಂಚೆನೇ ಎಲ್ಲ ಹಾಕೊಳ್ಳಿ. ಮತ್ತು ಇನ್ನೊಂದು ಹೇಳ್ತೀನಿ, ಬ್ಯಾಂಕು ಮೇನು. ಒಂದು ಹಣ ಕಳಿಸ್ಬೇಕು ಅಂದರೆ ಬ್ಯಾಂಕಲ್ಲಿ ಮೇನ್ ಆಗಿರುತ್ತೆ. ಬ್ಯಾಂಕು ಅಕೌಂಟು ಪಕ್ಕ ಇಲ್ಲಿ ನೋಡ್ಕೊಳ್ಳಿ ನಿಮ್ಮ ಅಕೌಂಟಿಗೆ ಸರಿ.